ಗುಡ್ಡು ಸಾಧಿವಂತಾರೆ ಹಿಂಗೆ ಅವರು.
ಹ್ಞೂ.
ಅಪ್ಪಾಜಿ ಬಂದಿಂದ ಮತ್ತೆ ಮನೆಗೆ ಏನು ಮಾಡ್ತಾರೆ?
ಅಲ್ಲಿ ಬರುವಾಗ ಕ್ಯಾಂಪಸ್
ಹಾಂ
ಕ್ಯಾಂಪಸ್ ಬರೆಯೋದಿದ್ರೆ ಕಂಪ್ಲೀಟ್ ಆದ್ರೆ ಗುಡ್ಗಲ್ಲಿ ನೆಕ್ಸ್ಟ್ ಥಿಂಗ್ ಸಾರಿ ಅದು ಕ್ಲಬ್ ಸಾರಿ ಕ್ಲಬ್ ಆತಂದ್ರ ನಮ್ದು ಕಂಪ್ಲೀಟ್ ಆತಂದ್ರೆ ಇನ್ನೊಂದು ಕ್ಲಾಸ್ ಏಕರ್ಸ್ ಬಿದ್ರ ಮೈನಾರಿಟಿ ಸ್ಕೂಲ್ ಅದೊಂದು ರೈಗ್ ಆಗ್ತೈತಿ.
ಹ್ಞೂ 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 ಹಿಂಗೆ ಶಾಲ್ಯಾಗೂ. ಹ್ಞೂ ಹಾಂ ಹ್ಞೂ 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 ಹ್ಞೂ. ನಿಮ್ಮ ಟೀಚರ್ಸ್ ನಿಮಗೆ?
ಒಬ್ಬಾಕಿ ಫೋಗಿಯ ಮ್ಯಾಮ್, ಇನ್ನೊಂದು ಫ್ಯಾಬ್ ನೆಕ್ಸ್ಟ್ ಆರ್ ಆರ್ ಗೊತ್ತಿಲ್ಲ ಸರ್.
ಪೂಜಾ.
ಪೂಜೆ ಮ್ಯಾಮ್ ಅಕ್ರ.
ಹಾಂ ಹಾಂ ಹಾಂ. ಅಲ್ಲಿ ಶಾಲ್ಯಾಗನು ಹೋಮ್ವರ್ಕು, ಇಲ್ಲಿ ಮನ್ಯಾಗನು ಹೋಮ್ವರ್ಕ್ ನಿಂದ?
ಶಾಲೆಗಿಲ್ಲ ಅಂದ್ ಹುಡುಗರು ಅಷ್ಟೇ.
ಹಾಂ. ಅಳ್ತಿದ್ದೇನು ಮೊದಲು?
ಮಲ್ಲ ಆಗಿದ್ನಲ್ಲ ಅವಾಗ ಬರ್ತಿದ್ರ, ಈಗ ಸುಮ್ಮನೆ ಹೊಂಟಿದ್ರ ಆಡ್ಸಿಲ್ಲ ನನಗ.
ಹಾಂ ಹಾಂ. ಮೊದಲೇ ಕಳ್ತಿದ್ದೀ ಅಪ್ಪಾಜಿ?
ಗೊತ್ತಾಗಿಲ್ಲ ಯಾವ ಸ್ಕೂಲ್ ಯಾವ ಬ್ರಹ್ಮ ಅಂತೇಳಿ ಅದಕ್ಕೆ.
ಹ್ಞೂ ಹ್ಞೂ. ರೋಡಾಗೋ ಮಟ್ಟ ಈಗ ರೋಡಾಗೈತೆ ನೀವ ಆಯಪ್ಪ. ಸ ತಮ್ಮ ಕೂಡ ಗುದ್ದಾಬೇಡ ಅಪ್ಪಾಜಿ. ಮತ್ತು ಸಾಲ ಎಷ್ಟು ಗಂಟೆಗೆ ಚಲೋ ಆಗುತ್ತೆ ನಿಮ್ದು?
ಹ್ಮ್.
ಸಾಲ ಎಷ್ಟು ಗಂಟೆಗೆ ಚಲೋ ಆಗುತ್ತೆ ಅಪ್ಪಾಜಿ?
ಅದಕ್ಕೆ ಮೂವತ್ತುವರೆ ಬೀಳ್ತೈತಿ.
ಹಾಂ, ಎಷ್ಟು?
ಮೂವತ್ತು.
ಹ್ಞೂ. ಅವು ಸಾಲಿ ಬಿಟ್ಟಿದ್ದು ಮನೆಗೆ ಬರ್ತೀನಿ ನೀನು ನಡ್ಕೋತ?
ಹ್ಮ್. ಯಾರು ಬರಂಗಿಲ್ಲ.
ಹಾಂ, ಯಾನು ಏನು ನಿಮ್ಮ ಅಪ್ಪಾಜಿ ಕರ್ಕೊಂಬರ್ತಾನ?
ಇಲ್ಲ, ಯಾರು ಅಂದೆ ಬಿಟ್ಟು ಹೋಗ್ತೈತಿ ಒಳಪ್ಪ.
ಹಾಂ. ನಿಮ್ಮ ಮತ್ತೆ ನಿಮ್ಮ ನಿಮ್ಮ ಅಜ್ಜ
ನಮ್ಮ ಅಜ್ಜ ಬರ್ತಾನೆ ಒಮ್ಮೆ ಒಮ್ಮೆ ಮ್ಯಾವರ.
ಕರ್ಕೊಂಬರಕ್ಕೆ ಬರ್ತಾನ ನೀನು?
ಹ್ಮ್.
ನೀ ನಡ್ಕೋತ ಬರ್ತೀನಿ, ಅದ್ರಾಗ ಬರ್ತೀಯ?
ವ್ಯಾನ್ಯಾಗ ಬರ್ತೀನಿ ಕರೆಕ್ಟ್.
ಹ್ಞೂ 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 ಹ್ಞೂ. ಮತ್ತು ಅಮ್ಮ
ತಮ್ಮವ ತಮ್ಮ ಮನ್ಯಾಗ
ಮನ್ಯಾಗ ನಾವು ಮತ್ತು ಸಾಲಿ ಬಿ ಒಂದು ಚಂದ ಕುಂದ್ರ.
ನಾಳೆ ಬರ್ಲಿಕ್ಕೆ ಸಟ್ಟು.
ಹ್ಞೂ. ಅಲ್ಲಿ ಬಡಿತಾರೆ ಶಾಲ್ಯಾಗ ಹುಡ್ರು ನೀವಪ್ಪ?
ಹ್ಮ್, ನಾನಾ ಬರೆಯಕ್ಕೆ.
ಏನ ಬಿಡಿಕೆ ಯಾಕ?
ಹ್ಮ್. ಬರೆಯಂಗಿಲ್ಲ, ನಾನಾ ಬರೆಯಕ್ಕೆ ಬರ್ಬರ್ಗೆ ಓದಿಸ್ತೀನಿ.
ಹಾಂ. ಮತ್ತು ನಾನು ನಿಮ್ಮೂರಾಗ ನಿನ್ನ ಗೆಳತಿಯರು ಎಷ್ಟು ಮಂದಿ?
ನಾಲ್ಕು ನಾಲ್ಕು ಮಂದಿಗಿದ್ದ ಕ್ಲಾಸ್ ಫಸ್ಟ್ ನಾನು.
ಮತ್ತು ಶಾಲ್ಯಾಗ ಅಪ್ಪಾಜಿ?
ಶಾಲೆಗೆ ಏನು ಒಂದು ಸಿಗ್ತಾರ ಆರು ಜನ ಆಟ ಆಟ.
ಅಷ್ಟು ಆಡ್ತೀರಿಪ್ಪ? ಆಟ ಆಡ್ತೀರ ಅಲ್ಲಿ?
ಹ್ಞೂ, ಅಡುಗೆ ಸಾಮಾನು ಅದಾವು.
ಏನೇನು?
ಅಡುಗೆ ಅವ್ರ ಒಂದು ಅಲ್ಲ ಟೈಮ್ ಇರ್ತೈತೆ.
ಹಾಂ
ಯಾವ ಟೈಮಿಗೆ ನಮ್ಮ ಮನೆ ಬಿಡ್ತೀನಿ, ಮನೆಗೆ ಬಿಟ್ಟು ಹೋಗ್ತೀನಿ ನೋಡಪ್ಪ ಶಾಲೆಗೆ.
ಹ್ಞೂ ಹ್ಞೂ ಹ್ಞೂ
ಶಾಲೆಯಾಗ ನಮ್ಮ ಟೀಚರ್ ಗುಡಿ ವರ್ಕ್ ಮಾಡ್ತೀನಿ, ಆಮೇಲೆ ಮನೆಗೆ ಹೋಗ್ತೀನಿ ನಾ.
ಹ್ಞೂ. ಶಾಲೆ ಕಲ್ತೀನಿ ಏನಕ್ಕೆ ಅಪ್ಪಾಜಿ?
Police gap.
Police gap.
Police ಡ್ಯಾಫಿಂಗೆ ಬರೀತಾರೆ ಬೋರ್ಡ್ಯಾಗ.
ಹ್ಞೂ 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 ಪೊಲೀಸಕ್ಕೆ ನೀನು?
ಹಾಡಾಕ್ತೀನಿ. ಹ್ಮ್.
ಯವ್ವ, ನಮ್ಮನ್ನು ಬಡಿಬೇಡ ಅಪ್ಪ.
ಬರ್ತೀನಿ.
ನಾನು ತಪ್ಪು ಮಾಡಿದ್ರ?
ಹ್ಮ್. ಹ್ಮ್.
ಹ್ಞೂ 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 ಹಾಂ ಹಾಂ ಯಾಕೆ ಯಾರು ತಪ್ಪು ಮಾಡ್ದ ನಿಂಗೆ?
ತಪ್ಪು ಮಾಡಬಾರ್ದು. ಹ್ಮ್ ತಪ್ಪು ಮಾಡಿದ್ರೆ ಇಲ್ಲಿ ಬರೆಯಕತ್ತೀನಿ, ತಪ್ಪು ಮಾಡ್ತಾರಂತ ಯಾರದ.
ಹ್ಞೂ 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 ನಿಮ್ಮ ಅಜ್ಜ ಅದಕ್ಕೆ ಹೋಗಿದ್ದೀಗ?
ಅಮ್ಮಾಜಿ ಬಂದಿಲ್ಲ.
ಯಾಕ? ಯಾರೇ ಬಂದಿರ ಮತ್ತೆ?
ಅಮ್ಮ ನಾನು.
ಅಮ್ಮನ ಇಷ್ಟ ಬಂದಿರ?
ಮತ್ತೆ ಯಾರು ಬಂದಿಲ್ಲ ಅಮ್ಮ. ಬರ್ತೀನಿ ಅಂದ್ರ ಬರ್ಲಿಲ್ಲ ನೋಡು.
ಅಲ್ಲಿ ಯಾರೇ ಗುದ್ದಾಡ್ರ ಅಂದೆಲ್ಲ ಆಗಲ್ಲ?
ಯಾರೀರ?
ನಿಮ್ಮ ಕಾ ನಿಮ್ಮ ಕಾಕಾರ, ನಿಮ್ಮ ಅಣ್ಣಾರ? ಹಾಂ.
ಬೋರ್ಡ್ಯಾರು?
ಬೋಟ್ಗಾರ?
ಹಾ.
ಮತ್ತೆ
ಮತ್ತೆ ಇಲ್ಲ.
ಮತ್ತೆ ನಿಂಗೆ ಡೇರಿ ಬೇಕಾದ್ರೆ ತೊಗೊಂಡೋಗ ಅದನ್ನ.
ಹ್ಮ್.
ನಿಂಗೆ ಡೇರಿ ಬೇಕನ್ನದು?
ಬೇಕಿದೆ.
ತೊಗೊಂಡೋಗು. ಅದು ಅದಕ್ಕೆ ಬೇಕು?
ಬರ್ಯಾಕ.
ಎಷ್ಟು ಅದಾವ ನಿಮ್ಮ ಎತ್ತ?
ಮೂರು ಅದಾವ.
ಹಾಂ.
ಇನ್ನೊಂದು ಬರ್ತಿತ್ತಂದ್ರ ಬರ್ಲಿಲ್ಲ ಅದು.
ಹಾಂ. ಬರಲಿಲ್ಲನಪ್ಪ. ಆಡ ಆಡಿಸದು ಬೇ.
ಹ್ಮ್.
ನೀ ಎಮ್ಮೆ ಗುಡಿ ಕಾಯಕ್ಕೆ ಹೋಗ್ಬೇಕು ಬೇ.
ಯಮಗೋಡ್ ಸತ್ತ ಮೊನ್ನೆ.
ಅಯ್ಯ ಆಗ.
ಎಬ್ಸಿದ್ರೆ ಎಬ್ಸಿದ್ರೆ ಎಲ್ಲಿಲ್ಲ ಅದು.
ಹಾಂ. ಅಯ್ಯೋ ಅಯ್ಯೋ, ಎಮ್ಮೆ ಕಾಯಕ್ಕೆ ಯಾರು ಹಾಕಿದ್ರ?
ಕಾಕ ಹೋಗಿದ್ನ.
ಹಾಂ.
ಅಮ್ಮ ನಾವು ಫಸ್ಟೇ ಹೋದ್ವಿ.
ಹಾಂ.
ಅದು ಅವಾಗ ಹೋಗುವಾಗ ಗಾಡಿ ಹಾಸ್ಕೊಂಡು ಹೋಗ್ಬಿಟ್ಟು ನೋಡು, ರಗತ್ ಬಾಳ ಬಂದ್ಬಿಡ್ತು. ಕಾಕ ಏನಾಗ್ತದ ಅಮ್ಮಿಗೆ ನಮ್ಮೆಲ್ಲಿಗೆ ಮತ್ತೆ ಹೇಳಕ್ ಹತ್ಬಿಟ್ಟೆ ನಮ್ಮ ಕಾಕ ನಾನು.
ಹ್ಞೂ.
ಅದು ಅಂದ್ರು ಪಾಪ.
ಹಾಂ.
ಅದು ಎಲ್ಲೇ ಇಲ್ಲ.
ಅಯ್ಯೋ.
ಅಲ್ಲಕತ್ತರು ನೀರು ತಗೊಂಡು ಕುಡ್ಸಿದ್ರು ಎಲ್ಲಿಲ್ಲ.
ಹ್ಞೂ
ಇವ್ರು ಬಸ್ ಹತ್ತಿ ಬಂದ್ವಿ.
ಹ್ಞೂ ಹ್ಞೂ.
ಬಾಜು ಆಕೆ ಓಡ್ ಬಂದು ಏನಾಗ್ತದೆ ಎತ್ತಿ ಅಂತೇಳಿ ಹೇಳಕ್ ಆಕೆ ಹೇಳಕತ್ಲು ಅಂದ್ರೆ ಹೇಳಿದ.
ಅಯ್ಯೋ.
ಮತ್ತೆ ನೀರು ಹಾಕಿದ್ವಿ, ಆಮೇಲೆ ಅವಾಗ ಎತ್ತು.
ಹ್ಞೂ.
ಮತ್ತೆ ಸತ್ತದ, ಮತ್ತೆ ಹೋಗ್ಬಿಡ ಅಂತೇಳಿ ಹೋಗಿ ಬಂದ್ಬಿಟ್ವಿ.
ಹ್ಞೂ ಹ್ಞೂ ಹ್ಞೂ. ಮೊದಲು ಅಮ್ಮ ನೀವು ಹಾಕಿದ್ರ?
ಹ್ಮ್. ಹೋದ್.
ಸಗಣಿ ಯಾರು ಬರ್ತಿದ್ರು ಅದ್ರದ್ದು?
ಹ್ಮ್.
ಅದ್ರ ಸಗಣಿ ಯಾರು ಬರ್ತಿದ್ರು?
ಎತ್ಗಳು ಇದ್ವು ಅವಾಗ್ನು.
ಹ್ಞೂ.
ಒಂದ್ ಎತ್ಗಳು ಸತ್ತದ.
ಅಯ್ಯೋ.
ಪೊಲೀಸಕ್ಕೆ ನೀವು ಶಾಲೆ ಕಲ್ತ? ಹ್ಞೂ. ತಮ್ಮಗುಣ ಗುದ್ದಾಬಿಡ ಅಪ್ಪಾಜಿ.
ಬಡಿತಾನು ಮತ್ತೆ.
ಯಾರನ್ನ?
ನನ್ನ.
ಯಾವಾಗ? ಸುಳ್ಳು ಹೇಳ್ತೀನಿ. ಮಾತಾಡಕ್ಕೆ ನಿಮ್ಮಮ್ಮ.
ಬರ್ರಿ, ಏನ್ ಬರ್ತೀರ ಬರ್ರಿ. ಆಯವ.